ಬರ ಪರಿಹಾರದ ಈಗಾಗಲೇ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ನಡೆದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಪರವಾಗಿ ನಮ್ಮ ವಕೀಲರು ನಾವು ಕೇಳಿದ್ದು 18,172 ಕೋಟಿ, ಆದರೆ ಇವರು ಕೊಟ್ಟಿರೋದು 3,454 ಕೋಟಿ. ನಾವು ಕೇಳಿದ್ರಲ್ಲಿ ಕೇವಲ 19%, 20%ಗಿಂತ ಕಡಿಮೆ ಕೊಟ್ಟಿದ್ದಾರೆ. ಇದು ಅನ್ಯಾಯ ಅಂತೇಳಿ ನಮ್ಮ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಂದ್ರ ಸರ್ಕಾರವನ್ನು ಕೇಳಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವರದಿಗಳನ್ನು ಕೋರ್ಟ್ಗೆ ಒಪ್ಪಿಸಬೇಕು ಅಂತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟಿದ್ದಾರೆ. ಅಂತ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಕೀಲರು ಇಲ್ಲ, ನಾವು ಅಧಿಕಾರಿಗಳ ರಿಪೋರ್ಟನ್ನು ಆ ರೀತಿ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೂ ಕೂಡ ಅದನ್ನು ಓವರ್ ರೂಲ್ ಮಾಡಿ, ಇಲ್ಲ ಸೆಂಟ್ರಲ್ ಟೀಮ್ನ ರಿಪೋರ್ಟನ್ನು ನೀವು ಕೋರ್ಟಿಗೆ ಕೊಡಲೇಬೇಕು ಅಂತ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದಾರೆ. ಸೊ ಮುಂದಿನ ಸೋಮವಾರಕ್ಕೆ ಹೋಗಿದೆ. ಒಂದು ಕಡೆ ಹೆಚ್ಚುವರಿಯಾಗಿ ನಮಗೆ ಇನ್ನೂ ಏನು ಬರಬೇಕಾಗಿದೆ, ರಾಜ್ಯಕ್ಕೆ ಪರಿಹಾರ ನಮ್ಮ ಹಕ್ಕು ಬರಬೇಕಾಗಿದೆ. ಯಾಕೆ ಅಂದರೆ ಕೊಡುವಂಥ ಸಂದರ್ಭದಲ್ಲಿ ನಾವು ಕೋರ್ಟಿಗೆ ಹೋಗಿ ಹೋರಾಟ ಮಾಡಿ ಇದಕ್ಕೆ ಬಲವಂತವಾಗಿ ನಮಗೆ 20%ಗಿಂತ ಕಡಿಮೆ ಕೊಟ್ಟಿದ್ದಾರೆ ಕೇಳಿದ್ರಲ್ಲಿ. ಕೊಡಲೇಬೇಕಾದಂಥ ಅನಿವಾರ್ಯ ಬಂದಿತ್ತು. ಯಾಕಂದರೆ ಕೋರ್ಟ್ನವರು ತಪಾರ್ಕಿ ಹಾಕಿದ ಮೇಲೆ ಕೊಡಲೇಬೇಕು ಅಂತೇಳಿ ಕಡಿಮೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಕಡೆ ನಮಗೆ ಬರಬೇಕಾಗಿರೋ ಬಾಕಿಗೆ ಹೋರಾಟ ಮಾಡೋದು ಒಂದು ಕಡೆ ಆದರೆ, ಈಗ ಬಂದಿರುವಂಥ ಹಣವನ್ನು ಆದಷ್ಟು ಶೀಘ್ರವಾಗಿ ಮುಂದಿನ ಒಂದು ವಾರದ ಒಳಗಡೆ ರೈತರಿಗೆ ಅಕೌಂಟಿಗೆ ಜಮೆ ಮಾಡುವಂಥ ಕೆಲಸಕ್ಕೆ ಚಾಲನೆ ರಾಜ್ಯ ಸರ್ಕಾರ ಕೊಟ್ಟಿದೆ. ಚುನಾವಣಾ ಆಯೋಗದ ಗಮನಕ್ಕೂ ಸಹ ತೆಗೆದುಕೊಂಡು ಬಂದು ಈ ಹಣ ತುರ್ತಾಗಿ ರೈತರ ಅಕೌಂಟಿಗೆ ಹೋಗಬೇಕು. ಈಗಾಗಲೇ ಮೊದಲನೇ ಕಂತು ನಾವು ರೈತರಿಗೆ ಕೊಟ್ಟಿದ್ದೇವೆ. ಬ್ಯಾಲೆನ್ಸ್ ಇರ್ತಕ್ಕಂಥ ಅದನ್ನು ಆದಷ್ಟು ಒಂದು ವಾರದ ಒಳಗಡೆ ರೈತರ ಅಕೌಂಟಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೇವೆ. ಇಲ್ಲ ಇಲ್ಲ ಇಲ್ಲ, ಇನ್ಸ್ಟಾಲ್ಮೆಂಟ್ ಪ್ರಶ್ನೆ ಇಲ್ಲ. ಈಗ ಬಂದಿರೋ ಪರಿಹಾರ ಹಾಕ್ಬಿಡ್ತೇವೆ. ಹೌದು, ಅಂದರೆ ಈಗ ಮೊದಲನೇ ಕಂತಿನಲ್ಲಿ 33,60,000 ರೈತರಿಗೆ ಮೊದಲನೇ ಕಂತನ್ನು ನಾವು ಕೊಟ್ಟಿದ್ದೇವೆ. ಆ 33,60,000 ರೈತರಿಗೆ ಬ್ಯಾಲೆನ್ಸ್ ಏನಿದೆ ಅದನ್ನು ಒಂದೇ ಕಂತಿನಲ್ಲಿ ರೈತರ ಅಕೌಂಟಿಗೆ ನಾವು ಹಾಕ್ತೇವೆ. ಇನ್ನು ನಮ್ಮ ಬ್ಯಾಲೆನ್ಸು ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಪರಿಹಾರಕ್ಕೆ ಹೋರಾಟ ಮುಂದುವರಿಸ್ತೇವೆ. ಅದು ಬಂದಂಥ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಅಮೌಂಟನ್ನು ಹಾಕ್ತೇವೆ. ಆದರೆ ಕೇಂದ್ರದಿಂದ ಬಂದಿರುವ ಎಲ್ಲ ದುಡ್ಡು ಕೂಡ ನಾವು ರೈತರಿಗೆ ಕೊಡ್ತೇವೆ ಬಿಟ್ಟರೆ ಅದರಲ್ಲಿ ಬೇರೆ ಕುಡಿಯೋ ನೀರಿಗೆ ಆಗಲಿ ಮೇವಿಗೆ ಆಗಲಿ ಒಂದು ಪೈಸಾನು ನಾವು ಉಪಯೋಗಿಸೋದಿಲ್ಲ. ಅದಕ್ಕೆಲ್ಲ ರಾಜ್ಯ ಸರ್ಕಾರದ ಹಣದಲ್ಲೇ ನಾವು ಮಾಡ್ಕೋತೇವೆ ಆ ಎಲ್ಲ ಕೆಲಸವನ್ನು. ಈಗಾಗಲೇ ರಾಜ್ಯ ಸರ್ಕಾರದಿಂದ ಮೊದಲನೇ ಕಂತು ಕೊಡೋಕೆ ನಾವು ಕೊಟ್ಟಿದ್ದೇವೆ.
ಬ್ಯಾಲೆನ್ಸ್ ಇರ್ತಕ್ಕಂಥ ಅಮೌಂಟನ್ನು ಆದಷ್ಟು ಒಂದು ವಾರದ ಒಳಗಡೆ ರೈತರ ಅಕೌಂಟಿಗೆ ಹಾಕಬೇಕು ಅನ್ನೋದು ಗುರಿ. ಆ ನಿಟ್ಟಿನಲ್ಲಿ ಭಾನುವಾರದಿಂದನೇ ನಾವು ಕೆಲಸ ಚಾಲು ಮಾಡಿದ್ದೇವೆ.
ಚುನಾವಣಾ ಆಯೋಗ.